ಎಲ್ಲರಿಗೂ ನಮಸ್ಕಾರ. ನನ್ನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ದ್ವಿತೀಯ ಪಿ ಯು ಸಿಯ ವಿದ್ಯಾರ್ಥಿಗಳೇ, ಇವತ್ತಿನ ವಿಡಿಯೋದಲ್ಲಿ ನಾನು ಪದ್ಯ ಆರು Habbali avara rasaballi ಜಾನಪದ ಸಾಹಿತ್ಯದಿಂದ ಆಯ್ದುಕೊಳ್ಳಲಾದಂತಹ ಈ ಪದ್ಯದ ಈ ಜನಪದ ಗೀತೆಯ ಮುಖ್ಯವಾದಂತಹ ಪ್ರಶ್ನೋತ್ತರಗಳನ್ನು ನೋಡ್ತಾ ಹೋಗೋಣ. ಮೊದಲಿಗೆ ಅ, ಈ ಕೆಳಗಿನ ಎಲ್ಲ ಪ್ರಶ್ನೆಗಳಿಗೂ ಬಹು ಆಯ್ಕೆಯ ಮಾದರಿಯಲ್ಲಿ ಉತ್ತರಿಸಿರಿ. ಒಂದನೇ ಪ್ರಶ್ನೆ, ಬ್ಯಾಸಗಿ ದಿವಸಕ್ಕೆ ಯಾವ ಮರ ತಂಪು? ಅ ಮಾವಿನ ಮರ, ಆ ಹಲಸಿನ ಮರ, ಇ ಹೊಂಗೆಯ ಮರ, ಈ ಬೇವಿನ ಮರ. ಉತ್ತರ ಬೇವಿನ ಮರ. ಎರಡನೆಯ ಪ್ರಶ್ನೆ, ಹೆಣ್ಣು ಮಕ್ಕಳ ದುಃಖವನ್ನು ಬಲ್ಲವರು ಯಾರು? ಅ ಶಿವನು, ಆ ತಾಯಿ ತಂದೆ, ಇ ಹೆತ್ತ ತಾಯಿ, ಈ ಅಜ್ಜಿ. ಉತ್ತರ ಇ ಹೆತ್ತ ತಾಯಿ. ಈಗ ಮೂರನೆಯ ಪ್ರಶ್ನೆ, ಎಂತಹ ನೆರೆಯವರು ಇರಬೇಕು? ಅ ಶ್ರೀಮಂತರು, ಆ ಬಡವರು, ಇ ಜಾತಿವಂತರು, ಈ ಬುದ್ಧಿವಂತರು. ಉತ್ತರ ಇ ಬುದ್ಧಿವಂತರು. ಈಗ ಆ ಎರಡು ಅಂಕಗಳ ಪ್ರಶ್ನೋತ್ತರಗಳು ವಿದ್ಯಾರ್ಥಿಗಳೇ, ಇದನ್ನು ಎರಡು ಮೂರು ವಾಕ್ಯಗಳಲ್ಲಿ ಉತ್ತರಿಸುವಂಥದ್ದು ಈಗಾಗಲೇ ನಿಮಗೆ ಗೊತ್ತಿದೆ. ಮೊದಲ ಪ್ರಶ್ನೆ, ಹಡೆದವ್ವನನ್ನು ಯಾವಾಗ ನೆನೆಯಬೇಕು? ಉತ್ತರ, ಹಡೆದವ್ವನನ್ನು ನೆನೆಯಲು ಇಂತಹುದೇ ಸಮಯ ಹೊತ್ತು ಎಂಬುದಿಲ್ಲ. ಆದರೂ ಜನರೆಲ್ಲ ಉಂಡು ಮಲಗಿದಾಗ, ಬೆಳಗ್ಗಿನ ಬೆಳ್ಳಿ ಚುಕ್ಕಿ ಮೂಡುವಾಗ ನೆನೆಯಬೇಕು. ಅಂದರೆ ತಂಪು ಹೊತ್ತಿನಲ್ಲಿ ನೆನೆಯಬೇಕು. ಎರಡನೇ ಪ್ರಶ್ನೆ, ಹಿತ್ತಾಳೆಗಿಂತ ಬಲುಹೀನ ಯಾವುದು? ಉತ್ತರ, ಉತ್ತಮರ ಗೆಳೆತನವು ಶುದ್ಧ ಬಂಗಾರದಂತೆ, ಪುತ್ಥಳಿ ಬಂಗಾರದಂತೆ. ಬುದ್ಧಿ ಹೀನರ ಗೆಳೆತನವು ಹಿತ್ತಾಳೆಗಿಂತ ಬಲುಹೀನವಾಗಿರುತ್ತದೆ. ಮೂರನೆಯ ಪ್ರಶ್ನೆ, ಹಡೆದ ತಂದೆ ತಾಯಿಯರ ಮಹತ್ವ ತಿಳಿಸಿರಿ. ಉತ್ತರ, ಉಂಗುರ ಉಡುದಾರಗಳು ಮುರಿದರೆ ಮತ್ತೆ ಮಾಡಿಸಬಹುದು. ಪ್ರೀತಿಯ ಹೆಂಡತಿ ಸತ್ತರೆ ಮತ್ತೊಬ್ಬ ಹೆಂಡತಿಯನ್ನು ತರಬಹುದು. ಆದರೆ ಹಡೆದ ತಂದೆ ತಾಯಿಯರು ಮತ್ತೆ ಸಿಗುವುದಿಲ್ಲ. ಇನ್ನು ಈ ವಿಭಾಗ ಸಂದರ್ಭ ಸ್ವ ಸೂಚಿಸಿ ಸ್ವಾರಸ್ಯ ಬರೆಯಿರಿ. ಮೊದಲ ಸಂದರ್ಭ, ನೀ ತಂಪ ನನ್ನ ತವರಿಗೆ. ಉತ್ತರ, ಆಯ್ಕೆ ಪ್ರಸ್ತುತ ಸಾಲನ್ನು ಹಲಸಂಗಿ ಗೆಳೆಯರು ಸಂಪಾದಿಸಿರುವ ಗರತಿಯ ಹಾಡು ಎಂಬ ತ್ರಿಪದಿಗಳ ಸಂಗ್ರಹದಿಂದ ಆಯ್ಕೆ ಮಾಡಿ ಆಯ್ದುಕೊಂಡಿರುವ Habbali avara rasaballi ಎಂಬ ಪದ್ಯ ಭಾಗದಿಂದ ಆರಿಸಲಾಗಿದೆ, ಅಥವಾ ಪದ್ಯಪಾಠದಿಂದ ಅಂತಲೂ ಬರಿಬೋದು, ತೊಂದರೆ ಏನಿಲ್ಲ. ಸಂದರ್ಭ: ತಾಯಿ ಮತ್ತು ತವರಿನ ಕುರಿತು ಜನಪದ ಹೆಣ್ಣು ಮಗಳೊಬ್ಬಳು ಈ ರೀತಿ ಹೇಳುತ್ತಾಳೆ. ಬೇಸಗೆಯ ಕಾಲಕ್ಕೆ ಬೇವಿನ ಮರದ ನೆರಳು, ಭೀಮ ನದಿಯ ನೀರು ತಂಪನ್ನು ನೀಡುತ್ತವೆ. ಅಂತೆಯೇ ತನ್ನ ಹೆತ್ತ ತಾಯಿಯು ತವರಿನಲ್ಲಿ ತಂಪು ನೀಡುವವಳು ಎಂದು ಹೆಣ್ಣು ಮಗಳು ಹೇಳುವ ಸಂದರ್ಭದಲ್ಲಿ ಈ ಮಾತನ್ನು ಜನಪದರು ಓದುಗರಿಗೆ ಹೇಳಿದ್ದಾರೆ. ಸ್ವಾರಸ್ಯ: ಹಡೆದವ್ವನ ಮಹತ್ವವನ್ನು ಹೆಣ್ಣು ಮಗಳು ಸ್ಮರಿಸುವುದರ ಜೊತೆಗೆ ತಾಯಿಯ ವಾತ್ಸಲ್ಯವು ತಂಪು ಎರೆಯುವಂಥದ್ದು ಎಂಬ ವಿಶಿಷ್ಟತೆ ಇಲ್ಲಿ ಮೂಡಿಬಂದಿದೆ. ಇನ್ನು ಎರಡನೇ ಸಂದರ್ಭ, ಜ್ಯೋತಿ ನೀನ್ಯಾರ ಹೋಲಾರ. ಆಯ್ಕೆ: ಪ್ರಸ್ತುತ ಸಾಲನ್ನು ಹಲಸಂಗಿ ಗೆಳೆಯರು ಸಂಪಾದಿಸಿರುವ ಗರತಿಯ ಹಾಡು ಎಂಬ ತ್ರಿಪದಿಗಳ ಸಂಗ್ರಹದಿಂದ ಆಯ್ದ Habbali avara rasaballi ಎಂಬ ಪದ್ಯಪಾಠದಿಂದ ಆರಿಸಲಾಗಿದೆ. ಸಂದರ್ಭ: ಜನಪದ ಹೆಣ್ಣು ಮಗಳು ತನ್ನ ತಾಯಿಯ ಕುರಿತು ಹೀಗೆ ಹೇಳಿದ್ದಾಳೆ. ಜಗತ್ತಿನಲ್ಲಿ ಬಂಧುಗಳು ಇದ್ದರೂ ಅವರು ತಾಯಿಯ ಸ್ಥಾನವನ್ನು ತುಂಬಲು ಸಾಧ್ಯವಾಗುವುದಿಲ್ಲ. ಒಲೆಯಲ್ಲಿ ಸಾವಿರ ಕೊಳ್ಳಿಗಳು ಉರಿಯುತ್ತಿದ್ದರೂ ಅವು ಜ್ಯೋತಿಗೆ ಅಂದರೆ ದೀಪಕ್ಕೆ ಸಮಾನಾಗುವುದಿಲ್ಲ. ಅಂತೆಯೇ ಯಾರೇ ಆದರೂ ತಾಯಿಗೆ ಸಮಾನವಾಗಲಾರರು ಎಂಬುದನ್ನು ತಿಳಿಸುವ ಸಂದರ್ಭದಲ್ಲಿ ಜನಪದರು ಈ ಮಾತನ್ನು ಓದುಗರಿಗೆ ಹೇಳಿದ್ದಾರೆ. ಸ್ವಾರಸ್ಯ: ಜಗತ್ತಿನಲ್ಲಿ ಎಷ್ಟೇ ಬಂಧು ಬಳಗವಿದ್ದರೂ ಅವರು ತಾಯಿಗೆ ಸರಿಸಾಟಿಯಲ್ಲ. ತಾಯಿಯೇ ದಾರಿ ದೀವಿಗೆಯ ಸಮಾನವಾಗಿ ನಿಲ್ಲುತ್ತಾಳೆ ಎಂಬುದು ಇಲ್ಲಿನ ಇಲ್ಲಿ ಮಹತ್ವದ ವಿಚಾರವಾಗಿದೆ. ಈಗ ಮೂರನೇ ಸಂದರ್ಭ, ಬಂಗಾರ ನಿನಗೆ ಸ್ಥಿರವಲ್ಲ. ಆಯ್ಕೆ: ಪ್ರಸ್ತುತ ಸಾಲನ್ನು ಹಲಸಂಗಿ ಗೆಳೆಯರು ಸಂಪಾದಿಸಿರುವ ಗರತಿಯ ಹಾಡು ಎಂಬ ತ್ರಿಪದಿಗಳ ಸಂಗ್ರಹದಿಂದ ಆಯ್ದ Habbali avara rasaballi ಎಂಬ ಪದ್ಯಪಾಠದಿಂದ ಆರಿಸಲಾಗಿದೆ. ಸಂದರ್ಭ: ಜನಪದರು ಬಡತನವನ್ನು ಕುರಿತು ಸಿರಿತನ ಬಂದಾಗ ಬಂಗಾರದ ಬಳೆ ತೊಟ್ಟುಕೊಂಡು ಬಡವರನ್ನು ಬೈಯಬೇಡ. ಬಂಗಾರ ಶ್ರೀಮಂತಿಕೆಗಳೆಲ್ಲ ಸ್ಥಿರವಾದುದಲ್ಲ. ಮಧ್ಯಾಹ್ನದ ಬಿಸಿಲು ಸಂಜೆಯ ಕಡೆಗೆ ಹೊರಳಲು ಹೆಚ್ಚು ಸಮಯ ತೆಗೆದುಕೊಳ್ಳುವುದಿಲ್ಲ ಎಂಬ ವಿಚಾರವನ್ನು ತಿಳಿಸುವ ಸಂದರ್ಭದಲ್ಲಿ ಜನಪದರು ಈ ಮಾತನ್ನು ಓದುಗರಿಗೆ ಹೇಳಿದ್ದಾರೆ. ಸ್ವಾರಸ್ಯ: ಬಡತನ ಸಿರಿತನಗಳು ಶಾಶ್ವತವಲ್ಲ. ಹೀಗಾಗಿ ಯಾರನ್ನೂ ಕೀಳಾಗಿ ಕಾಣಬಾರದು ಎಂಬುದು ಇಲ್ಲಿ ಸ್ವಾರಸ್ಯಪೂರ್ಣವಾಗಿದೆ.
ಇನ್ನು ಈ ವಿಭಾಗ ನಾಲ್ಕು ಅಂಕಗಳ ಪ್ರಶ್ನೆಗಳು, ಐದಾರು ವಾಕ್ಯಗಳಲ್ಲಿ ಉತ್ತರಿಸಿ. ಮೊದಲ ಪ್ರಶ್ನೆ, ಗರತಿ ತವರಿಗೆ ಏನೆಂದು ಹರಸುತ್ತಾಳೆ? ಉತ್ತರ, ಗರತಿಯು ತನ್ನ ಗಂಡನ ಮನೆಯ ಯಶಸ್ಸಿಗೆ ಕಾರಣಳಾದವಳು. ತನ್ನ ತವರನ್ನು ಮರೆಯುವುದಿಲ್ಲ. ಹಾಲುಂಡ ತವರಿನ ಬಗ್ಗೆ ಅಪಾರ ಪ್ರೀತಿ ಮಮಕಾರಗಳನ್ನು ಉಳ್ಳವಳಾಗಿದ್ದಾಳೆ. ಅವಳಿಗೆ ತವರಿಗೆ ಶುಭವನ್ನು ಕೋರಬೇಕೆಂಬ ಬಯಕೆ ನಿರಂತರವಾಗಿರುತ್ತದೆ. ಆದ್ದರಿಂದ ಸದಾ ಬೆಳವಣಿಗೆಯ ಸಂಕೇತವಾದ ಗರಿಕೆ ಹೊಳೆಯ ದಂಡೆಯಲ್ಲಿದ್ದರೆ ಹೇಗೆ ವೇಗವಾಗಿ ಬೆಳೆಯುತ್ತದೆಯೋ ಹಾಗೆ ಬೆಳೆಯಲಿ ಎಂದು ಬಯಸುತ್ತಾಳೆ. ಅಲ್ಲದೆ ಗರಿಕೆ ಸಮೃದ್ಧತೆಯ ಸಂಕೇತ. ಅದರ ಬೇರುಗಳು ಸಹ ಆಳದಿಂದ ಹೊರಟಿರುತ್ತವೆ. ಅದರ ಬಳ್ಳಿಯ ವ್ಯಾಪಿಸುವಿಕೆ ವಿಶಾಲ. ಇಂತಹ ಗರಿಕೆಯಂತೆ ತನ್ನ ತವರಿನ ರಸಬಳ್ಳಿ ಹಬ್ಬಿ ಬೆಳೆಯಲಿ ಎಂಬ ಬಯಕೆ ಆಕೆಯದು. ಒಟ್ಟಾರೆ ತವರಿನ ಸಿರಿ ಸಂಪತ್ತು, ವಂಶದ ಕೀರ್ತಿ ಸಮೃದ್ಧವಾಗಿ ಬೆಳೆಯಲಿ ಎಂದು ಹರಸುತ್ತಾಳೆ. ಎರಡನೇ ಪ್ರಶ್ನೆ, ಜನಪದರು ಹೇಳಿರುವಂತೆ ನಮ್ಮ ನೆರೆಹೊರೆ ಹೇಗಿರಬೇಕು ವಿವರಿಸಿರಿ. ಉತ್ತರ, ನಮ್ಮ ನೆರೆಹೊರೆಯ ಮಹತ್ವವನ್ನು ಜನಪದರು ಸಾರಿದ್ದಾರೆ. ಅರಮನೆ ಇಲ್ಲದಿದ್ದರೂ ನೆರೆ ನೆರೆಮನೆಯವರು ಇರಬೇಕು ಎಂಬ ಗಾದೆಯಂತೆ ನಮಗೆ ಬುದ್ಧಿವಂತರ ನೆರೆ ಇರಬೇಕು. ನಮ್ಮ ಅಕ್ಕಪಕ್ಕದಲ್ಲಿರು ಪ ಅಕ್ಕಪಕ್ಕದಲ್ಲಿರುವ ಬುದ್ಧಿವಂತರನ್ನು ಅನುಸರಿಸಿ ನಾವು ಬುದ್ಧಿವಂತಿಕೆಯನ್ನು ರೂಢಿಸಿಕೊಳ್ಳಬಹುದು. ಹಾಗಲ್ಲದೆ ನೆರೆಮನೆಯಲ್ಲಿ ದುಷ್ಟರು ಕುಲಗೇಡಿಗಳು ಇದ್ದಲ್ಲಿ ನಾವು ಇರುವ ಸ್ವಲ್ಪ ಬುದ್ಧಿಯನ್ನು ಕಳೆದುಕೊಂಡು ಅವರ ಗುಣಗಳನ್ನೇ ಕಲಿತುಕೊಳ್ಳಬಹುದು. ಆದ್ದರಿಂದ ನಾವು ವಾಸಿಸುವ ಪರಿಸರದಲ್ಲಿ ಬುದ್ಧಿವಂತರ ನೆರೆ ಇರುವುದು ಮುಖ್ಯ ಎಂದು ಜನಪದರು ತಿಳಿಯ ಹೇಳಿದ್ದಾರೆ. ಇನ್ನು ಮೂರನೇ ಪ್ರಶ್ನೆ, ಹೆಣ್ಣು ಮಕ್ಕಳ ದುಃಖವನ್ನು ಬಲ್ಲವರು ಯಾರು, ಹೇಗೆ? ಉತ್ತರ, ಹೆಣ್ಣು ಮಕ್ಕಳ ಒಡಲಾಳದ ನೋವನ್ನು ಅರಿಯುವುದು ಸುಲಭವಲ್ಲ. ತನ್ನ ನೋವನ್ನು ಅವಳು ಅಂತರಂಗದಲ್ಲೇ ಅನುಭವಿಸಿ ಅನುಭವಿಸಿರುತ್ತಿ ಅನುಭವಿಸುತ್ತಾ ಇರುತ್ತಾಳೆ. ಇಂತಹ ದುಃಖ ಅರ್ಥವಾಗುವುದು ಹೆತ್ತ ತಾಯಿಗೆ ಮಾತ್ರ. ಮಗಳ ಕಷ್ಟ ದುಃಖ ನೋವುಗಳನ್ನು ಸ್ವ ಅನುಭವದಿಂದ ತಿಳಿಯಬಲ್ಲಳು. ಹುತ್ತದ ಒಳಗಿರುವ ಸರ್ಪದ ಬೇಗೆಯನ್ನು ಅದನ್ನು ಧರಿಸಿದ ಶಿವನು ಮಾತ್ರ ಅರಿಯುವಂತೆ ಹೆತ್ತ ಅಮ್ಮ ಮಾತ್ರ ತನ್ನ ಮಗಳ ಅಂತರಾಳದ ನೋವನ್ನು ತಿಳಿಯಬಲ್ಲಳು, ಬೇರಾರೂ ತಿಳಿಯಲಾರರು. ಆ ಪರಮಾತ್ಮ ಮೂಕ ಜೀವಿಯ ನೋವು ಅರಿಯುವಂತೆ ಹೆಣ್ಣು ಮಕ್ಕಳ ಪಾಲಿನ ದೇವರು ತಾಯಿ. ತಾಯಿ ಮಾತ್ರ ಮಗಳ ಬೇಗೆಯನ್ನು ಅರಿಯಬಲ್ಲಳು. ಸರಿ ವಿದ್ಯಾರ್ಥಿಗಳೇ, ಇಲ್ಲಿಗೆ Habbali avara rasaballi ಅನ್ನುವಂತಹ ಪದ್ಯಭಾಗದ ಪ್ರಶ್ನೋತ್ತರಗಳು ಮುಕ್ತಾಯವಾಗ್ತಾ ಇದೆ. ವಿದ್ಯಾರ್ಥಿಗಳೇ, ನೀವು ನನ್ನ ಚಾನೆಲ್ಗೆ ಹೊಸಬರಾಗಿದ್ದಲ್ಲಿ ಮೊದಲು ಸಬ್ಸ್ಕ್ರೈಬ್ ಮಾಡಲು ಮರೆಯದಿರಿ. ಯಾಕೆಂದರೆ ನಿಮ್ಮ ದ್ವಿತೀಯ ಪಿ ಯು ಸಿಯ ಕನ್ನಡ ಪಠ್ಯಪುಸ್ತಕಕ್ಕೆ ಸಂಬಂಧಿಸಿದಂತೆ ಅನೇಕ ವಿಡಿಯೋಗಳನ್ನು ನಾನು ಈಗಾಗಲೇ ಹಾಕಿರ್ತೇನೆ, ಅಲ್ಲಿಗೆ ಭೇಟಿ ಕೊಡಿ. ಹಾಗೆ ನಿಮ್ಮ ಸ್ನೇಹಿತರಿಗೂ ಕೂಡ ಇದನ್ನು ಶೇರ್ ಮಾಡಿ. ಮುಂದೆ ಇನ್ನೊಂದು ಹೊಸ ಪಾಠದೊಂದಿಗೆ ಮತ್ತೆ ಬರುತ್ತೇನೆ. ಅಲ್ಲಿಯವರೆಗೆ ನಮಸ್ಕಾರ.